ನಡ್ರಿ ನಡ್ರಿ, ಹೋಗೋಣ ಮೇಲಾಧಿಕಾರಿ ಸ್ಟೇಷನ್ಗೆ ಹೋಗೋಣ ಬಿಡ್ರಿ.
ಏನಿಲ್ಲ ಸ್ವಾಮಿ, ಯಾವುದು ಆಯ್ತು ಆಯ್ತು ಸ್ವಾಮಿ, ನಡ್ರಿ
ಅಲ್ಲ ರೀ, ರೀ ಕಾಲಿಗೆ
ಇಲ್ಲ ಇಲ್ಲ
ಸ್ವಾಮಿ, ನಡ್ರಿ ನಡ್ರಿ
ಬೀಳೋದಲ್ಲ ರೀ.
ಇಲ್ಲ, ದುಡ್ಡು ಯಾಕೆ
ಸ್ವಾಮಿ,
ರೀ ಒಂದು ನಿಮಿಷ,
ಕಲೆಕ್ಟ್ ಮಾಡ್ತಾ ಇದ್ದೀರಾ ಅದು ಹೇಳಿ.
ಸ್ವಾಮಿ ನಡ್ರಿ ಸ್ವಾಮಿ,
ಇಲ್ಲ ಬೇಡ,
ಓಯ್ ಒಂದು ನಿಮಿಷ ರೀ, ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ.
ನಾವು ಮಾಡಿಲ್ಲ ಸ್ವಾಮಿ, ದಯಮಾಡಿ ಹೇಳೋದು ಕೇಳಿ ಸ್ವಾಮಿ.
ಇಲ್ಲ ಇಲ್ಲ, ಬನ್ನಿ ಬನ್ನಿ ಬನ್ನಿ.
ದುಡ್ಡು ಈಸ್ಕೊಳೋದು ತಪ್ಪು.
ಇಲ್ಲ ಸ್ವಾಮಿ, ನಾವೇನು
ದುಡ್ಡು ಇಸ್ಕೊಳ್ಳೋದು
ಹೋಗೋ ಗಾಡಿಗಳ ಹತ್ರ
ಮಾಡಿಲ್ಲ ಸ್ವಾಮಿ.
ತಪ್ಪು. ವಿಡಿಯೋ ರೆಕಾರ್ಡ್ ಇದೆ, ಲೈವಲ್ಲಿ ಬಂದಿದೆ, ಜನ ನೋಡ್ತಾ ಇದ್ದಾರೆ, ನಾವೊಬ್ಬರೇ ಅಲ್ಲ.
ಎಲ್ಲ ತುಂಬ ದಿನಗಳಿಂದ ಇದು ಮಾಡ್ತಾ ಇರೋದು.
ನೋಡಿ ಸ್ವಾಮಿ, ದಯವಿಟ್ಟು ಹೇಳ್ತೀನಿ ಕೇಳಿ, ನಾವು ಏನೂ ಮಾಡಿಲ್ಲ.
ಹಂಗಲ್ಲ, ಗಾಡಿಗಳ ಹತ್ರ ಏನು ಅಲ್ಲ, ಏನು ರೀಸನ್ಗೆ ನೀವು ಕಲೆಕ್ಷನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರೋದು ಅಷ್ಟೇ ನಾವು.
ನಾನು ಇಲ್ಲ ಸ್ವಾಮಿ, ನಾವು ಯಾವುದು ಇಸ್ಕೊತಿಲ್ಲ ಸ್ವಾಮಿ. ಹೋಗಿ ಸ್ವಾಮಿ, ಹೋಗಿ ಸ್ವಾಮಿ, ಆಯ್ತು.
ಅಲ್ಲ, ಪಾರ್ಕಿಂಗ್ ಕಲೆಕ್ಷನ್ ಮಾಡ್ತಾ ಇದ್ದೀರಾ, ಏನು ರೀಸನ್ ಮೇಲೆ ಕಲೆಕ್ಷನ್ ಮಾಡ್ತಾ?
ಇಲ್ಲ ಸ್ವಾಮಿ, ಅವ್ನು ಊಟದ್ದು ಅಷ್ಟೇ ಸ್ವಾಮಿ, ಏನಿಲ್ಲ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ,
ಊಟದಲ್ಲ ರೀ.
ನಾನು ಒಪ್ಪತ್ತಿನ ಬಡವ, ಹೋಗಿ ಸ್ವಾಮಿ, ನೀವೇನು ಮಾಡಬೇಡಿ,
ಬನ್ನಿ ಬನ್ನಿ ಬನ್ನಿ. ಇಲ್ಲ
ರೀ ಹಂಗಲ್ಲ.
ಹೋಗಿ ಸ್ವಾಮಿ, ಹೋಗಿ ಸ್ವಾಮಿ, ಹೋಗಿ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ, ಏನು ಮಾಡಲ್ಲ ಬಿಡ್ರಿ ನೀವು. ನಾವು ಏನು ಮಾಡಲ್ಲ ಬಿಡ್ರಿ ನೀವು.
ವಿಡಿಯೋ ಮಾಡಿ. ಎಷ್ಟು ಕೊಡ್ಬೇಕಣ್ಣ ಅವ್ರಿಗೆ?
ಎಷ್ಟು ಕೊಡಬೇಕು ಅಮೌಂಟ್ ತೋರಿಸು, ಹಂಗೆ ಅಮೌಂಟ್ ತೋರಿಸಿರೋ, ತೆಗ್ದಿರೋ ಅಮೌಂಟ್ ತೋರಿಸಿ.
ಎಷ್ಟು ಕೊಡ್ಬೇಕಣ್ಣ ಅವ್ರಿಗೆ?
ಬಂದಾಗ ಎಷ್ಟು ಕೊಡ್ಬೇಕಣ್ಣ ಅಮೌಂಟಾ? ಅಮೌಂಟ್ ತೆಗೆದು ಇಟ್ಕೊಂಡಿದ್ದಾರೆ ನೋಡಿ.
ಅದೆಲ್ಲ ಏನಿಲ್ಲ, ಎಷ್ಟೊಂದು ಏನಿಲ್ಲ ಸರ್.
ಸೆಕ್ಯೂರಿಟಿ ಗಾಡಿಗೆಲ್ಲ ಅಮೌಂಟ್ ಕೊಡ್ತಾ ಇರಬೇಕು ಇವರು, ಇಲ್ಲಾಂದರೆ ತೊಗೊಳ್ಳಲ್ಲ ಅವ್ರು, ಬಿಡಲ್ಲ ಇಲ್ಲಿ ಗಾಡಿಗಳು. ನೋಡಿ, ರಾಜಾರೋಷವಾಗಿ ಇವರೇ ಕಲೆಕ್ಟ್ ಮಾಡೋದು ಅಮೌಂಟ್ನ.
ಅಲ್ವಾ?
ಇವ್ರು ಯಾಕೆ ಕಲೆಕ್ಟ್ ಮಾಡ್ತಾರೆ?
ಯಾರು ದುಡ್ಡು ಏನು ಕೊಡಕ್ ಹೋಗ್ಬೇಡಿ, ಏನು ಕೊಡ್ತೀರಾ ಅವ್ರಿಗೆ?
ಏಜೆನ್ಸಿ ಹೆಸರು ಇಲ್ಲ, ಏನೂ ಇಲ್ಲ.
ಸುಮ್ಮನೆ ಸುಮ್ಮನೆ ಏನು ಕೊಡ್ತೀರಾ ಹೇಳಿ?
ಹಾಂ, ಅಲ್ಲ, ಎಷ್ಟು ಎಷ್ಟು ತೊದಾರಣ್ಣ?
ಸುಮ್ಮನೆ ಏನು ಕೊಡ್ತೀರಾ ಕಾಸು ಅವ್ರಿಗೆ?
ಹಾಂ, ನ್ಯೂಸ್ ಚಾನಲ್ದವರು
ಅಲ್ವಾ, ನೀವು ದುಡಿಯೋದೇ ತಾನೇ ಕಷ್ಟಪಟ್ಟು, ಏನು ಕೊಡ್ತೀರಾ ದುಡ್ಡು ಅವ್ರಿಗೆ? ಏನು ಬಿಲ್ಲು?
ದುಡ್ಡು ಏನು, ಈ ದುಡ್ಡು ನೀವು ಯಾಕೆ ತೊಗೋತಾ ಇದ್ದೀರಾ ಸರ್? ದುಡ್ಡು ನೀವು ಯಾಕೆ ತೊಗೋತಾ ಇದ್ದೀರಾ? ಫ್ರೂಟ್ ಮಾರ್ಕೆಟಲ್ಲಿ ದುಡ್ಡು ನೀವು ಯಾಕೆ ಕಲೆಕ್ಷನ್ ಮಾಡ್ತಾ ಇದ್ದೀರಾ ಸರ್? ದುಡ್ಡು ಎಷ್ಟು ಕೊಟ್ರ ಅಲ್ಲಿ ಅವ್ರಿಗೆ? ಎಷ್ಟು ಕೊಟ್ರ ದುಡ್ಡು ಇವರಿಗೆ?
ಯಾರಿಗೆ
ಇವಾಗ ದುಡ್ಡು ಕೊಟ್ರಲ್ಲ, ವಿಡಿಯೋ ಆಗಿದೆ, ಎಷ್ಟು ಕೊಟ್ರ? ವಿಡಿಯೋ ಆಗಿದೆ ಇದರಲ್ಲಿ, ಎಷ್ಟು ಕೊಟ್ರ?
ಇವಾಗ ಕೊಟ್ಟಿರೋದ?
ಅದೇ ಎಷ್ಟು ಕೊಟ್ರ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿ ಸರ್. ಇಲ್ಲಿ ವಿಡಿಯೋ ಆಗ್ತಾಯಿದೆ, ನ್ಯೂಸ್ ಚಾನಲ್ ಅವ್ರು ನಾವು.
ಅವ್ರು ಕೊಡ್ಬೇಕಾಯ್ತು, ಕೊಟ್ಟರು ಹೋಗೋಣ.
ಅಲ್ಲ, ಎದಕ್ಕೆ ಕೊಟ್ಟಿದ್ದಾರೆ ನ್ಯೂಸ್
ಅವರು ಲಂಬೂರವ್ರು
ನಿನ್ನೆ ಊಟಕ್ಕೆ ಕಾಸು ಇಸ್ಕೊಂಡಿದ್ದೆ.
ಚಾನಲ್ದವ್ರು ನಾವು. ಎಲ್ಲ ನಿಲ್ಲಿ, ಅಲ್ಲ ನೀವು ಅದೆಲ್ಲ ಹೇಳ್ಬೇಡಿ.
ಇರಿ ಸರ್, ಇರಿ ಸರ್, ಹೇಳೋವರ್ಗು
ಇಲ್ಲ, ನೀವೆಲ್ಲ ಸುಳ್ಳು ಹೇಳ್ಬೇಡಿ, ಮೂವ್ ಮಾಡೋಕೆ ಹೇಳ್ಬೇಡ್ರಿ, ನೀವು ಮೂವ್ ಮಾಡೋಕೆ ಹೇಳ್ಬೇಡಿ.
ಅಣ್ಣ, ಅವ್ರು ನಮ್ಗೆ ಹಳೆ ಫ್ರೆಂಡು ಸ್ವಾಮಿ ಬಿಡಿ.
ಸರಿ ಆಯ್ತು.
ಸರ್.
ಕೇಳ್ತಾ ಇದ್ದೀನಿ, ಏನಕ್ಕೆ ದುಡ್ಡು ತೋತಾ ಇರೋದು?
ಸರ್.
ಇಲ್ಲ ಅಣ್ಣ, ಏನು
ನೀವು ಹೋಗಿ, ನೀವು ಹೋಗಿ, ನಾವು ಮಾತಾಡ್ತೀವಿ. ಅಲ್ಲ, ಏನು ಕಲೆಕ್ಟ್ ಮಾಡ್ತಾ ಇರೋದು ಹೇಳಿ.
ಇಲ್ಲ ಅಣ್ಣ, ಮಾಡ್ತಾರ ಅಣ್ಣ, ಅವ್ರು ಊಟಕ್ಕೆ ಈಸ್ಕೊಂಡಿದ್ದು ಇಲ್ಲ ಅಣ್ಣ, ಊಟಕ್ಕೆ ಇಸ್ಕೊ ಇಲ್ಲ ಸ್ವಾಮಿ, ಯಾವುದು ಈಸ್ಕೊತಿಲ್ಲ ನಾವು.
ಸೆಕ್ಯೂರಿಟಿ ಗಾರ್ಡು ದುಡ್ಡು ಕಲೆಕ್ಟ್ ಮಾಡೋಕ್ಕೆ ನಿಮ್ಗೆ ಯಾರು ಹೇಳಿದ್ದಾರೆ? ID card ತೋರಿಸಿ ಅವ್ರಿಗೆ. ಅಲ್ಲ, ದುಡ್ಡು ಕಲೆಕ್ಟ್ ಮಾಡೋಕ್ಕೆ ನಿಮ್ಗೆ ಯಾರು ಹೇಳಿದ್ದಾರೆ ಹೇಳಿ? ಯಾವ ಏಜೆನ್ಸಿ ನಿಮ್ಮದು? ಏಜೆನ್ಸಿ ಹೆಸರೇನು? ಏನೂ ಇಲ್ಲ. ನಿಮ್ಮ ಹೆಸರೇನು?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಬಿಲ್ಲು ಅಷ್ಟೇ ಅಣ್ಣ ಕಲೆಕ್ಟ್ ಮಾಡ್ತಿರೋದು.
ದುಡ್ಡು ಕಲೆಕ್ಟ್ ಮಾಡಿದ್ದಾರೆ. ಇಲ್ಲ, ಇದು ಸ್ಲಿಪ್ ಕೊಟ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ ಸೆಕ್ಯೂರಿಟಿ ಗಾರ್ಡ್ಗಳು.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ದುಡ್ಡಿಲ್ಲ ರೀ, 1 ರೂಪಾಯಿ ಇಲ್ಲ.
ಅಲ್ಲ, ಕೇಳಿದ್ರೆ ಇಲ್ಲ ಅಂತ. ನಿಮ್ಮ ಜೇಬಲ್ಲಿ ಎಷ್ಟು ದುಡ್ಡಿದೆ ತೆಗೀರಿ. ಅಲ್ಲ, ನೀವು ಲೈವ್ ಹೋಗ್ತಾ ಇದೆ, ನಿಮ್ಮದು ಜೇಬಲ್ದು ದುಡ್ಡು ಎಷ್ಟಿದೆ ನೋಡಿ.
ದೇವ್ರ ನನ್ನ ಹತ್ರ 1 ರೂಪಾಯಿ ಇಲ್ಲ ಅಣ್ಣ.
ಹಾಂ, ಅಲ್ಲ, ಜೇಬಲ್ ತೆಗೀರಿ ಇವಾಗ. ಚೆಕ್ ಮಾಡಲಾ?
ಇಲ್ಲ ಸ್ವಾಮಿ, ನನ್ನ ಹತ್ರ ಏನೂ ಇಲ್ಲ ಸ್ವಾಮಿ.
ನಾನೇ ಚೆಕ್ ಮಾಡಲಾ? ನೀವು ಚೆಕ್ ಮಾಡ್ತೀರಾ?
ದೇವ್ರ ನೋಡಿ, ನೀವು ಕಾಲಿಟ್ಟು ಕೇಳ್ತೀನಿ, ನಾನು ಸೆಕ್ಯೂರಿಟಿ ನನ್ನ ಹತ್ರ ಇಲ್ಲ ಸ್ವಾಮಿ.
ಹಾಂ, ಇಲ್ಲ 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 ಇಲ್ಲ, ಲೈವ್ ಆಗ್ತಾ ಇದೆ. ನೀವು ದುಡ್ಡು ಯಾಕೆ ಕಲೆಕ್ಟ್ ಮಾಡ್ತಾ ಇದ್ದೀರಾ? ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ. ನೋಡಿ, ಫ್ರೂಟ್ ಮಾರ್ಕೆಟಲ್ಲಿ ರಾಜಾರೋಷವಾಗಿ ಸೆಕ್ಯೂರಿಟಿ ಗಾಡಿಗಳಿಗೆ ಬಿಟ್ಟಿದ್ದಾರೆ ದುಡ್ಡು ತೊಗೊಳಕ್ಕೆ ರಾಜಾರೋಷವಾಗಿ. ಅವ್ನು ಓಡೋಗ್ತಾ ಇದ್ದಾನೆ ಇವಾಗ, ಅವ್ರಿಗೆ ಹೋಗಿ ಹೋಗಿ ಅಂತ ಹೇಳ್ತಾ ಇದ್ದಾನೆ. ರಾಜಾರೋಷವಾಗಿ ಸೆಕ್ಯೂರಿಟಿ ಗಾಡಿ ದುಡ್ಡು ಕಲೆಕ್ಟ್ ಮಾಡ್ತಾ ಇರೋದು ಸ್ಲಿಪ್ ಕೊಟ್ಬಿಟ್ಟು. ಹಾಂ, ಏನು ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಎಲ್ಲ ಭ್ರಷ್ಟ ಅಧಿಕಾರಿಗಳು ಸೇರಿಬಿಟ್ಟಿದ್ದಾರೆ. ಹಾಂ, ಸೆಕ್ಯೂರಿಟಿ ಗಾಡಿಗಳಿಗೆ ವಿಡಿಯೋ ಮಾಡೋಕ್ಕೆ ಕೇಳ್ಬಿಟ್ಟು ದುಡ್ಡು.
ಆಫೀಸಲ್ಲಿ ಮಾಡ್ಕೊಂಡು ಹೋಗಿ ಸ್ವಾಮಿ, ಇವತ್ತೆಲ್ಲ. ರಾಜಾ ಸ್ವಾಮಿ, ನೀವು ಆ ಕಡೆ ಹೋಗಿ ಸ್ವಾಮಿ, ಮ್ಯಾನೇಜ್ಮೆಂಟ್ ಇರ್ತಾರೆ.
ಪೊಲೀಸರು ಫೋನ್ ಮಾಡ್ತೀವಿ ನಾವು.
ಸ್ವಾಮಿ, ನೀವು ಯಾರ್ಯಾರು ಮಾಡ್ಕೊಳ್ಳಿ, ನಾವೇನು ಮಾಡಿಲ್ಲ.
ಅಲ್ಲ, ದುಡ್ಡು ತೋತಾ ಇದ್ದೀರಾ.
ದುಡ್ಡೇನು ಕಲೆಕ್ಷನ್ ಮಾಡ್ತಾ ಇದ್ದೀರಾ?
ಇಲ್ಲಿ ವಿಡಿಯೋ ರೆಕಾರ್ಡ್ ಆಗಿದೆ, ವಿಡಿಯೋದಲ್ಲೇ ಇದ್ದೀನಿ.
ಸ್ವಾಮಿ, ಏನು ತಗೊಂಡಿಲ್ಲ ಸ್ವಾಮಿ.
ನೀವು ದುಡ್ಡು ಯಾಕೆ ಕಲೆಕ್ಟ್ ಮಾಡ್ತಾ ಇದ್ದೀರಾ? ಸ್ಲಿಪ್ ಕೊಟ್ಬಿಟ್ಟು ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದೀರಾ.
ನಾವು ಆಗ್ಲೇನೋ ನೋಡಿದ್ವಿ, ಆಗ್ಲೇನೋ ವಿಡಿಯೋ ಮಾಡಿದ್ದೀವಿ ನಾವು.
ನಾವು ಊಟಕ್ಕೆ ತಗೊಂಡಿದ್ದೀವಿ ಸ್ವಾಮಿ.
ದುಡ್ಡು ಕಲೆಕ್ಟ್ ಮಾಡೋದು ಇದರಲ್ಲಿ ಲೈವಲ್ಲೇ ಬಂದಿದೆ.
ಅಣ್ಣ, ನೀನು ಕಾಲು ಬೀಳ್ತೀನಿ, ನಾನು ಹೊಟ್ಟೆ ಪಡೆದಿರೋನು ಯಾವುದು.
ಎಲ್ಲ ಯಾಕೆ, ಯಾರು ಹೇಳಿದಾರೆ ನಿಮಗೆ ದುಡ್ಡು ಕಲೆಕ್ಟ್ ಮಾಡೋಕ್ಕೆ?
ಇಲ್ಲ ಸ್ವಾಮಿ, ಯಾರು ಹೇಳಿಲ್ಲ ಸ್ವಾಮಿ, ನಿಮ್ಮ ಕಾಲು
ಅದು ಕೇಳ್ತಾ ಇರೋದು ನಾನು. ಇಲ್ಲ, ದುಡ್ಡು ಕಲೆಕ್ಟ್ ಮಾಡೋಕ್ಕೆ ಯಾರು ಹೇಳಿದ್ದಾರೆ ಅದು ಕೇಳ್ತಾ ಇರೋದು ನಾನು. ನೀವು ಹೊಟ್ಟೆ ಪಾಡಿದರೆ ಓಕೆ, ದುಡ್ಡು ಕಲೆಕ್ಟ್ ಮಾಡೋಕ್ಕೆ ನಿಮ್ಮ ಹತ್ರ ಯಾರು ಹೇಳಿದ್ದಾರೆ ಅದು ಹೇಳ್ಬೇಕು ನಮಗೆ.
ಇಲ್ಲ ಸ್ವಾಮಿ, ಯಾರು ಹೇಳಿಲ್ಲ ಸ್ವಾಮಿ.
ಇಲ್ಲ, ನಾನು ಏನಿದೆ ಮೇಲ್ಗಡೆ ಕಂಪ್ಲೇಂಟ್ ಮಾಡ್ತೀವಿ.
ದೇವರಾಣೆ ಯಾರು ಹೇಳಿಲ್ಲ ಸ್ವಾಮಿ.
ಯಾರ ಹತ್ರ ಅಧಿಕಾರಿಗಳಿಗೆ ಯಾರಿಗೆ ಕಂಪ್ಲೇಂಟ್ ಮಾಡ್ತೀವಿ ಮಾಡ್ತೀವಿ.
ಇಲ್ಲ ಸ್ವಾಮಿ, ನಿನ್ನ ಕಾಲು ಬೀಳ್ತೀನಿ, ಹೋಗಪ್ಪ ಹೋಗಪ್ಪ.
ಕಾಲು ಬೀಳೋದು ಬೇಡ. ಇಲ್ಲ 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 ಇಲ್ಲ.
ಇಲ್ಲ ಸ್ವಾಮಿ, ಹೋಗಿ ಸ್ವಾಮಿ, ನೀವು ಹೋಗಿ ಸ್ವಾಮಿ, ಕಾಲಿಗೆ ಬೀಳ್ತೇವೆ, ನೀವು ಐವ ಮಾಡ್ಕೊಳ್ಳಿ, ಹೋಗಿ ಹೋಗಿ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ, ಬೇಡ, ಕಾಲಿಗೆ ಬೀಳೋದು ಬೇಡ. ನೀವು ಯಾರು ತೋತಾ ಇದ್ದಾರೆ ಹೇಳಿ ಮುಂಚೆ.
ಆಯ್ತು, ಹೋಗಿ ಸ್ವಾಮಿ.
ಇಲ್ಲ ಇಲ್ಲ, ತಪ್ಪಾಗಿದೆಲ್ಲ.
ನಿಮ್ಮಿಬ್ಬರು
ಆಯ್ತು ಬಿಡ್ರಿ.
ಇಲ್ಲ ಬಿಡಿ, ನೀವು ದೊಡ್ಡವರಿದ್ದೀರಾ, ನೀವು ದೊಡ್ಡವರಿದ್ದೀರಾ, ಬೇಡ.
ನೋಡಿ, ನಾವು ಬಡವರು ಸ್ವಾಮಿ.
ಹೇಳ್ತಾ ಇದ್ದೀನಿ ನಾನು, ದೊಡ್ಡವರಿದ್ದೀರಾ, ಕಾಲು ಬೀಳೋಕೆ ಬೇಡ, ಕಾಲು ಬೀಳೋದು ಬೇಡ, ಬೇಡ ಅಂತ ಹೇಳ್ತಾ ಇರೋದು.
ಇಲ್ಲ ಸ್ವಾಮಿ, ಬೇಡ, ಹೋಗಿ ಸ್ವಾಮಿ. ಬೇಡ ಸ್ವಾಮಿ, ಹೇಳಿ.
ವಿಡಿಯೋ ವಿಡಿಯೋ ಮಾಡಿ ಈ ಕಡೆಯಿಂದ. ಈಗ ವಿಡಿಯೋ ಇಲ್ಲ, ಕಾಲು ಬೀಳೋದು ಬೇಡ, ಕಾಲು ಬೀಳೋದು ಬೇಡ.
ನೀವು ವಿಡಿಯೋನೇ ಮಾಡ್ಕೊಳ್ಳಿ ಸ್ವಾಮಿ. ನಮ್ಮ ಹೊಟ್ಟೆ ಪಾಡು.